ಹಾಗಾದ್ರೆ ದಾರಕ್ಕೆ ಕಿಮ್ಮತ್ತು ಯಾವಾಗ ಬಂತು ಅಂದ್ರ ಹೂವಿನ ಸಂಘವನ್ನು ಮಾಡಿದಾಗ. ನಮಗೆ ಯಾವಾಗ ಕಿಮ್ಮತ್ತು ಬರ್ತದಂದ್ರೆ ಜಗದ್ಗುರು ಮಹಾಸನ್ನಿಧಿ ಅಂತವರ ಮಹಾತ್ಮರ ಸಂಘದೊಳಗೆ ನಾವಿದ್ವಿ ಅಂದ್ರೆ ನಮಗೂ ಕಿಮ್ಮತ್ತು ಅವಾಗ ಬರ್ತದೆ ಹೊರತಾಗಿಲ್ಲ ಅಂದ್ರೆ ಬರಾಕ್ ಸಾಧ್ಯನೇ ಇಲ್ಲ. ಅದಕ್ಕೆ ಒಂದನ್ನ ನಂಬ್ರಿ, ಒಂದಕ್ಕೆ ನಾವು ಬೆನ್ನು ಹತ್ತಬೇಕು, ಮಹಾತ್ಮರ ಸಂಘಕ್ಕೆ ನಾವು ಹೋಗಬೇಕು. ನಿಮ್ಗೆಲ್ಲ ಗೊತ್ತಿದ್ದಾರೆ, ಶ್ರೇಷ್ಠ ವಿಜ್ಞಾನಿ ಐನ್ಸ್ಟೀನ್ ಅಂತ ಆಗಿ ಹೋಗ್ತಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಿರ್ಬೋದು ಐನ್ಸ್ಟೀನ್. ಅವನು ಎಲ್ಲಿ ಹೋಗ್ತಿದ್ದ? ವಿಜ್ಞಾನಿ ಎಲ್ಲಿ ಹೋಗ್ತಿದ್ದ ಒಂದೇ ತರ ಭಾಷಣ ಮಾಡ್ತಿದ್ದ. ಎಲ್ಲಾ ಕಡೆ ಒಂದೇ ತರ ಭಾಷಣ ಮಾಡ್ತಿದ್ದ. ಎಲ್ಲರೂ ಸಹಿತ ದೊಡ್ಡ ವಿಜ್ಞಾನಿ ಈತ, ನಮ್ಮ ನಾಡಿನ ಶ್ರೇಷ್ಠ ವಿಜ್ಞಾನಿ ಅಂತ ತಿಳ್ಕೊಂಡು ಎಲ್ಲಾ ಕಡೆ ಕರೆಯೋದು, ಆತನಿಗೆ ಗೌರವ ಸತ್ಕಾರವನ್ನು ಮಾಡೋದು, ಆತನ ಭಾಷಣ ಕೇಳೋದು. ಆತನೊಂದಿಗೆ ಪ್ರತಿನಿತ್ಯ ಒಬ್ಬನೇ ಒಬ್ಬ ಡ್ರೈವರ್ ಇದ್ದ. ಡ್ರೈವರ್ ದಿನ ಆತನ ಡ್ರೈವರ್ ಮಾಡಿ ಅಂದ್ರೆ ಗಾಡಿ ಹೊಡ್ಕೊಂಡು ಹೋಗ್ತಿದ್ದ. ಅವನು ಎಲ್ಲೆಲ್ಲಿ ಕಾರ್ಯಕ್ರಮಗಳಿರ್ತಿದ್ವು ಅಲ್ಲೆಲ್ಲ ಹೋಗ್ತಿದ್ದ. ದಿನಾ ಅವನ ಜೊತೆ ಬಳಕೆ ಮಾಡಿ ಅವನ ಸಂಘ ಮಾಡಿ ಐನ್ಸ್ಟೀನ್ ಸಂಘ ಮಾಡಿ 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 ಒಂದು ದಿನ ಡ್ರೈವರ್ ಅಂದಂತ, ಸರ ಇವತ್ತು ನಾನು ಒಂದು ದಿನ ಐನ್ಸ್ಟೀನ್ ಹಾಕಿನ್ರಿ, ನೀವು ನನ್ನ ಕಾರ್ ಡ್ರೈವರ್ ಆಗ್ರಿ ಅಂದವ. ನೋಡಿ, ಯಾರ ಸಂಘ ಮಾಡಿದ್ರೆ ಏನಾಗ್ತೀವಿ ಅಂತ. ಇವತ್ತೊಂದು ದಿನ ನಾನು ಐನ್ಸ್ಟೀನ್ ವಿಜ್ಞಾನಿ ಆಗ್ತೀನಿ, ನಿಮ್ಮದು A to Z ಹೇಗೆ ನೀವು ಭಾಷಣ ಮಾಡ್ತೀರಿ ಹಾಗೆ ಭಾಷಣ ಮಾಡ್ತೀನಿ, ದಯವಿಟ್ಟು ಇವತ್ತೊಂದು ದಿನ ನನ್ನನ್ನ ಐನ್ಸ್ಟೀನನ್ನಾಗಿ ಮಾಡಿ ನೀವು ನನ್ನ ಸೀಟಿನೊಳಗೆ ನೀವು ಡ್ರೈವರ್ ಆಗಿ ಕುಂದ್ರಿ ಅಂದವ. ಅವಾಗ ಐನ್ಸ್ಟೀನ್ ಅಂದ, ನನಗೂ ದಿನ ಬ್ಯಾಸರ ಆಗಿತ್ತು ಭಾಷಣ ಮಾಡಿ ಮಾಡಿ ಮಾಡಿ, ದಿನ ಸತ್ಕಾರ ಮಾಡಿಸ್ಕೊಂಡು ನನಗೂ ಸಾಕಾಗ್ಯದ, ದಯವಿಟ್ಟು ನೀನು ಸಹಿತ ಇವತ್ತು ಐನ್ಸ್ಟೀನ್ ಆಗ್ಬೇಕಂತೀಯಲ್ಲಪ್ಪ, ಆಯ್ತು ಹಾಗಾರ ನಾನು ಡ್ರೈವರ್ ಅಕ್ಕಿನಿ, ನೀನು ಐನ್ಸ್ಟೀನ್ ಆಗುವಂತ ತಿಳ್ಕೊಂಡು ತನ್ನ ಬಟ್ಟಿ ಅವನಿಗೆ ಕೊಟ್ಟ, ಅವನ ಬಟ್ಟಿ ಐನ್ಸ್ಟೀನ್ ವಿಜ್ಞಾನಿ ತೊಟ್ಕೊಂಡ, ಡ್ರೈವಿಂಗ್ ಕುಂತ, ಇವ ಹಿಂದ್ ಕುಂತ. ಬಂದ್ರು ಸೂಡಿ ಅಂತ ಒಂದು ಊರಿಗೆ ಬಂದ್ರು. ಬಂದು ವಿಜ್ಞಾನಿ ಬಂದ, ವಿಜ್ಞಾನಿ ಬಂದ ಅಂತ ಬಹಳ ಪ್ರೀತಿಯಿಂದ ಎಲ್ಲರೂ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ಳಕ್ ಹೋದ್ರು. ಡೋರ್ ತೆಗೆದ್ರು, ಕಾರ್ ಡೋರ್ ತೆಗೆದ ಮೇಲೆ ವಿಜ್ಞಾನಿ ಇಳದ. ವಿಜ್ಞಾನಿ ಯಾರ್ರಿ? ಕಾರ್ ಡ್ರೈವರ್ ಇಳದ. ಇಳಿದ ಮೇಲೆ ಅವನನ್ನು ಬಹಳ ವಿಜೃಂಭಣೆಯಿಂದ ಸ್ವಾಗತ ಮಾಡಿಕೊಂತ ಅವನನ್ನು ವೇದಿಕೆಗೆ ಕರ್ಕೊಂಡು ಬಂದ್ರು. ವೇದಿಕೆ ಮೇಲೆ ಕುಂತ. ಕೊನೆಗೆ ಎಲ್ಲರೂ ಬಹಳ ಚಪ್ಪಾಳೆಯನ್ನು ತಟ್ಟಿ ಸ್ವಾಗತ ಮಾಡಿಕೊಂಡು ಆತನಿಗೆ ಗೌರವ ಸತ್ಕಾರ ಮಾಡಿ ಕೊನೆಗೆ ಏನು ಹೇಳಿದ್ರು ಅಂದ್ರೆ, ಐನ್ಸ್ಟೀನ್ ರವರು ಒಂದೆರಡು ಮಾತುಗಳನ್ನು ಆಡ್ಬೇಕು ಅಂತ ಭಾಷಣ ಕೊಟ್ಟರು.
ಬಹಳ ಸುಂದರವಾಗಿ ಮಾತನಾಡಿದ. ಐನ್ಸ್ಟೀನ್ ಏನು ಪದ ಬಳಕೆ ಮಾಡ್ತಿದ್ದ ಹಾಗೆ ಬಳಕೆ ಮಾಡಿದ. ಐನ್ಸ್ಟೀನ್ರಿಗಿಂತ ಬಹಳ ಚಂದ ಮಾತಾಡಿದ. ಆದ್ರೆ ಅವನ ಹಣೆ ಬರ ನೋಡ್ರಿ, ಅವತ್ತು ಮಾತಾಡಿ ಇಳೀಬೇಕನ್ನೋದ್ರೊಳಗಾಗಿ, ವೇದಿಕೆಯಿಂದ ಕೆಳಗೆ ಬರೋದ್ರೊಳಗಾಗಿ ಒಬ್ಬ ಎದ್ದು ನಿಂತು ಒಂದು ಪ್ರಶ್ನೆ ಮಾಡಿಬಿಟ್ಟ. ಎಲ್ಲಿಯೂ ಸಹಿತ ಒಂದು ದಿನಾನು ಐನ್ಸ್ಟೀನ್ ಅನ್ನುವಂಥ ವಿಜ್ಞಾನಿಗೆ ಒಬ್ರು ಪ್ರಶ್ನೆ ಮಾಡಿದ್ದಿಲ್ಲ ಯಾವ ವೇದಿಕೆಯೊಳಗ. ಆದ್ರ ಅವ ಡ್ರೈವರ್ ಅನ್ಕೊಂಡಿದ್ದ, ಮಾತಾಡಿ ಬರೋದು ಅಟ್ಟ ಅಲ್ಲ, ಯಾರು ಪ್ರಶ್ನೆ ಮಾಡುದಿಲ್ಲ ಅನ್ಕೊಂಡ. ಅವತ್ತೇನು ಅವ ಡ್ರೈವರ್ ಇದ್ದವ ಐನ್ಸ್ಟೀನ್ ಆಗಿದ್ದ. ಅವತ್ತು ಒಬ್ಬ ಎದ್ದು ನಿಂತು ಪ್ರಶ್ನೆ ಮಾಡಿಬಿಟ್ಟ. ಇನ್ನು ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ನಾನು ಐನ್ಸ್ಟೀನ್ ಅಲ್ಲ ಅನ್ಕೋತಾರ. ಒಂದು ವೇಳೆ ನಾನು ಕೊಟ್ರ ಕೊಡಬಹುದು, ಆದ್ರೆ ನನಗ ಆ ಪ್ರಶ್ನೆಗೆ ಉತ್ತರನೇ ಗೊತ್ತಿಲ್ಲ. ಮತ್ತು ನಾನು ಕೊಡಲಿಲ್ಲ ಅಂದ್ರೆ ಐನ್ಸ್ಟೀನ್ ರವರ ಜೀವನ ಹಾಳಾಗ್ತದೆ, ಐನ್ಸ್ಟೀನ್ರಿಗೆ ನನ್ನಿಂದ ಕೆಟ್ಟ ಹೆಸರು ಬರ್ತೈತೆ ಅನ್ಕೊಂಡ ಯೋಚನೆ ಮಾಡಿದ. ಅವನು ಹೇಳ್ತಾನ, ಇದೆಲ್ಲ ನೀ ಏನ್ ಪ್ರಶ್ನೆ ಕೇಳಿಲ್ಲ, it is a silly question. ಇದೇನೈತಲ್ಲ ನೀನು ಕೇಳಿರುವ ಪ್ರಶ್ನೆ ಬಹಳ ಸರಳ, ಇದನ್ನ ನಾನು ಹೇಳಂಗಿಲ್ಲ, ನಮ್ಮ ಡ್ರೈವರ್ ಹೇಳ್ತಾನ ನೋಡಂದ. ಇದನ್ನ ನಾನು ಹೇಳಂಗಿಲ್ಲ, ನಮ್ಮ ಡ್ರೈವರ್ ಹೇಳ್ತಾನ ನೋಡ ಅಂದ ತಕ್ಷಣ ಎಲ್ಲರೂ ಜೋರಾಗಿ ಚಪ್ಪಾಳಿ ತಟ್ಟಿದ್ರು. ಕಾರಣ ಇಷ್ಟೇ, ಐನ್ಸ್ಟೀನ್ರ ಬೆಲೆ ಯಾವಾಗ ಗೊತ್ತಾಗುತ್ತೆ ಅಂದ್ರ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ಅಂದಿದ್ರ ಅವರು ಐನ್ಸ್ಟೀನ್ ಅವ್ರ ಮರ್ಯಾದೆ ಹೋಗ್ತಿತ್ತು. ಆದ್ರೆ ಅವನು ಯೋಚನೆ ಮಾಡಿದ, ನಮ್ಮ ಗಾಡಿ ಡ್ರೈವರ್ ಉತ್ತರ ಕೊಡ್ತಾನೆ ಅಂದ ತಕ್ಷಣ ಗಾಡಿ ಡ್ರೈವರ್ ಯಾರಿದ್ರಿ? ಐನ್ಸ್ಟೀನ್ ಇದ್ರು. ಹಾಗಾದ್ರೆ ಆ ಯೋಚನೆ ಬರಕ ಕಾರಣ ಏನು ಅಂದ್ರೆ ಐನ್ಸ್ಟೀನರ ಸಂಘವನ್ನ ಕಾರ್ ಡ್ರೈವರ್ ಮಾಡಿದ್ದ. ಅದಕ್ಕೆ ಮಹಾತ್ಮರ ಸಂಘದೊಳಗೆ ನೀವು ಇದ್ರಿ ಅಂದ್ರೆ ನೀವು ಮಹಾತ್ಮರಾಗಿ ಹೋಗಿಬಿಡ್ತೀರಿ. ಜ್ಞಾನಿಗಳ ಸಂಘದೊಳಗೆ ನೀವು ಇದ್ರೆ ನೀವು ಜ್ಞಾನಿಗಳಾಗ್ತೀರಿ. ಅನುಭಾವಿಗಳ ಸಂಘದೊಳಗೆ ನೀವು ಇದ್ರೆ ನೀವು ಅನುಭಾವಿಗಳಾಗ್ತೀರಿ. ನೀವು ಕುಡುಕರ ಸಂಘದೊಳಗೆ ನೀವಿದ್ರೆ ನೀವು ಒಂದು ದಿನ ಕುಡಿಯೋದನ್ನ ಬಿಡೋದೇ ಇಲ್ಲ, ಬಿಡಂಗಿಲ್ಲ. ಅದಕ್ಕೆ ನಾ ಹೇಳೋದು, ಯಾರ್ಯಾರ ಸಂಘದೊಳಗೆ ನಾವಿರ್ಬೇಕು. ನಿಮ್ಮೂರಾಗ ಕಡ್ಲಿ ಬೆಳಿತೀರೇನ್ರಿ? ಕಡ್ಲಿ ಯಾವ ಕಡ್ಲಿ? ಹುಲ್ಗಡ್ಲೆ ಅಂತ, ಉಪ್ಪುಗಡ್ಲೆ ಅಂತಾರಲ್ಲ, ಹುಳಿ ಹುಳಿ ಇರ್ತೈತಲ್ಲ, ಯಾವ ಕಡ್ಲಿ ಅಂತೀರಿ? ಯಾವ್ದು? ಹುಳಗಡ್ಲೆ. ಹಾ, ಅದ್ರೊಳಗೆ ಒಂದು ಹಿಂಗ ಹಿಂಗ ಅಡ್ಡಾಡ್ತೈತಲ್ಲ, ಏನದು? ಕಿವುಡೆ? ಏ ಕಿವುಡೆ ಅನ್ನೋದು ಕೀಡಿ. ಕಿವುಡಿ ಅಂದ್ರೆ ಕಿವಿ ಕೇಳಾರ್ದವ್ರು ಕಿವುಡಿ. ಏನ್ ಕಿವುಡಿ ಇದೆ ಅಂತಾರಲ್ಲ, ಕೀಡಿ ಕೀಡಿ ಹಿಂಗ ಅಡ್ಡಾಡ್ತೈತಲ್ಲ, ಕೀಡಿ ಅಲ್ಲದು, ಕೀಡೆ ಕಿವುಡೆ, ಕೀಡಿ ಕೀಡಿ. ಆ ಕೀಡಿ ನೀವ್ ಯಾರ ಅದನ್ನ ನೋಡಿರಿ? ತಿಂದಿರಿ? ಕಡ್ಲಿ ತಿನ್ನಾಕ ತಿಂದಿರ್ತೀರಿ, ನೀವ್ ಯಾಕೆ ತಿಂದಿರೋದಿಲ್ಲ? ಆ ಕೀಡೆಯನ್ನ ನಿಮ್ಗೆ ಹೇಳ್ತೀನಿ, ಆ ಕೀಡೆಯನ್ನು ಒಂದು ಭ್ರಮರ ಏನ್ ಮಾಡ್ತದೆ ಅಂದ್ರೆ ಎರಡು ಆರು ಕಾಲಿನಿಂದ ಎತ್ಕೊಂಡು ಬರ್ತದೆ. ನಾನು ಏನ್ ಹೇಳ್ತೀನಿ ನೆನಪಿಟ್ಕೊಂಡ್ರೆ, ಮಹಾತ್ಮರ ಸಂಘದಿಂದ ಮಹಾತ್ಮನಾಗಬಲ್ಲ, ಜ್ಞಾನಿಗಳ ಸಂಘದಿಂದ ಜ್ಞಾನಿಯಾಗಬಲ್ಲ. ಒಬ್ಬ ಶ್ರೇಷ್ಠ ಸಂಗೀತಗಾರನ ಸಂಘವನ್ನು ಮಾಡಿದ್ರೆ ಅವನು ಸಂಗೀತಗಾರನಾಗಬಲ್ಲ. ಶ್ರೇಷ್ಠ ತಬಲಾವಾದಕರ ಸಂಘವನ್ನು ಮಾಡಿದ್ರೆ ಆತನು ತಬಲಾಜಿ ಆಗಬಲ್ಲ. ಅದಕ್ಕೆ ಯಾರ್ಯಾರು ಅಂತ ಈ ಮನಿ ಇರ್ತಾವಲ್ಲ, ಹಳೆ ಮನಿಗಳು, ಜಂತಿ ಮನೆಗಳು, ಆ ಜಂತಿಯ ಮನೆಯೊಳಗ ಇಷ್ಟಿಷ್ಟ ಮಣ್ಣಿನ ಮನೆಗಳಿರ್ತಾವ ನೋಡಿರಿ ನಿಮ್ಮ ಮನ್ಯಾಗ ಅದಾವ? ಇವಾಗೆಲ್ಲ RCC ಆಗ್ಯಾವ, ಮೊದಲೆಲ್ಲ ಜಂತಿ ಮನೆಗಳು ಇರ್ತಿದ್ವು. ಕಂಬಗಳಿಗೆ ಇಷ್ಟಿಷ್ಟ ಮಣ್ಣಿನ ಮನೆ ಹೊರಗಾಗ್ಲಿ ಬಾಗಲ್ದಾಗ್ಲಿ ಎಲ್ಲರ ಇಟ್ಟಿರ್ತಿದ್ವು, ಮಣ್ಣಿನ ಗೋಡೆ ಕಟ್ಟಿರ್ತಿದ್ವು. ಅದೇನ್ ಗೊತ್ತಾ? ಅದು ಏನ್ರಿ? ಗುಬ್ಬಿಗೂಡ. ಅದು ನೀವೇನಂತೀರಿ ಅದಕ್ಕೆ? ಗುಂಗಾಡಿ, ಕಿವಿಡಿ ಕುಕ್ಕಾರಿ, ಏನಾರ ಕೊಡ್ರಿ. ಏ ಬರ್ಲಿ ಅಲ್ವೋ ಮಾರಾಯ. ಆ ಮನೆಯೊಳಗ ಮಣ್ಣಿನ ಗೋಡೆಯನ್ನ ಕಟ್ತಿತ್ತಲ್ಲ, ಇದು ನೀವು ಕೇಳಾಕ ಒಂಥರ ಅನಿಸ್ಬೋದು, ಆದ್ರೆ ಅದು ಎಷ್ಟು ಮಹತ್ವ ಐತಿ ಕೇಳ್ರಿ. ಆ ಮಣ್ಣಿನ ಮನೆಯನ್ನ ಕಟ್ತದೆ ಭ್ರಮರ. ಭ್ರಮರ ಅಂದ್ರೆ ಆರು ಕಾಲಿನ ಒಂದು ಕೀಟ, ಗುಯ್ ಅಂತ ಶಬ್ದ ಮಾಡ್ತಿರ್ತದೆ. ಇಷ್ಟುದ್ದ ಮಳೆ ಇದು ಏನೋ ಫ್ಲೈಟ್ ಇದ್ದಂಗೆ ಇರ್ತೈತೆ ಅದು. ಆ ಹುಳ ಏನ್ ಮಾಡ್ತದೆ ಅಂದ್ರೆ ತನ್ನ ಆರು ಕಾಲಿನಿಂದ ಮೊದಲು ಮನೆ ಕಟ್ತದೆ. ಎಲ್ಲಾದ್ರೂ ಒಂದ್ ಕಡೆ ಗೋಡೆ ಮಾಡ್ತದೆ, ಸುಂದರವಾಗಿ ಮನೆ ಕಟ್ಟಿ ಅದಕ್ಕೊಂದು ಬಾಗ್ಲ ಬಿಡ್ತದೆ. ಆ ಬಾಗ್ಲ ಬಿಟ್ಟ ಮೇಲೆ ಹೊರಗೆ ಹೋಗಿ ಆ ಹುಳ ತರ್ತೈತೆ. ಅದು ಏನೋ ಕೀಡಿಯನ್ನು ತಗೊಂಡು ಬರ್ತದೆ. ತಗೊಂಡು ಬಂದು ಆ ಮಣ್ಣಿನ ಮನೆಯೊಳಗೆ ಹಾಕಿ ಅದನ್ನು ಬಾಗ್ಲ ಹಾಕ್ತೈತಿ. ಅದನ್ನು ಬಾಗ್ಲ ಹಾಕ್ತೈತಿ. ಹಾಕಿ 43 ದಿನಗಳ ಪರ್ಯಂತರ ಹೊರಗೆ ಏನ್ ಮಾಡ್ತದೆ ಅಂದ್ರೆ ಗುಯ್ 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 ಅಂತ ನಾದ ಮಾಡ್ತದೆ. ಆ ಭ್ರಮರ 43 ದಿನ ನಂತರ ನಾದ ಮಾಡಿದ ಮೇಲೆ ಒಳಗಿರುವಂತ ಕೀಡೆ ಏನಿರ್ತದ ಅದು ಭ್ರಮರವಾಗಿ ಹೊರಹೊಮ್ಮಿರ್ತದಂತೆ. ನಾದದಿಂದ, ಭ್ರಮರದ ನಾದದಿಂದ ಕೀಡೆಯು ಸಹಿತ ಭ್ರಮರವಾಗಿ ಹೊರಹೊಮ್ಮತದಂತೆ. ಅದಕ್ಕೆ ಹೇಳ್ತಾರ, ಕೀಟೋ ಭ್ರಮರ ಯೋಗೇನ ಭ್ರಮರೋ ಭವತಿ ದೃಢಂ, ಮಾನವ ಶಿವಯೋಗೇನ ಶಿವಂ ಭವತಿ ನಿಶ್ಚಯಾತ್ ಅಂತ ಹೇಳ್ತದೆ ಶಾಸ್ತ್ರ.
ಒಂದು ಸಣ್ಣ ಕೀಡೆ ಆ ಮಣ್ಣಿನ ಗೋಡಿಯೊಳಗೆ ಹಾಕಿ 43 ದಿನಗಳ ಪರ್ಯಂತರ ಭ್ರಮರೆಯನ್ನು ನಾದ ಮಾಡ್ತದಲ್ಲ, ಆ ಶಬ್ದದಿಂದ ನಾದದಿಂದ ಆ ಕೀಡೆ ಭ್ರಮರವಾಗಿ ಹೊರ ಹೊಮ್ಮತೈತಂದ್ರೆ, ಮಾನವನಾದವನು ಮಹಾತ್ಮರ ಸಂಘವನ್ನು ಮಾಡಿದ್ರೆ, ಯೋಗಿಗಳ ಸಂಘವನ್ನ ಮಾಡಿದ್ರೆ ಅವನೂ ಮುಂದೊಂದು ದಿನ ಈ ನಾಡಿನೊಳಗೆ ಯೋಗಿ ಆಗ್ತಾನೆ ಅಂತ ತಿಳ್ಕೊಂಡು ಶಾಸ್ತ್ರ ಬೋಧನೆ ಮಾಡ್ತದೆ. ಅದಕ್ಕೆ ಮಹಾತ್ಮರ ಸಂಘಕ್ಕೆ ಬರ್ರಿ, ಜ್ಞಾನಿಗಳ ಸಂಘವನ್ನ ಮಾಡಿ. ನಿಮಗೆಲ್ಲ ನೆನಪಿರಲಿ, ಸ್ವಾಮಿ ವಿವೇಕಾನಂದ ರಾಮಕೃಷ್ಣ ಪರಮಹಂಸರ ಸಂಘ ಮಾಡಿದ. ನರೇಂದ್ರ ಹೋಗಿ ಸ್ವಾಮಿ ವಿವೇಕಾನಂದ ಆದ. ನಾವು ಶಿಶುನಾಳ ಶರೀಫ ಅಂತ ಹೇಳ್ತೀವಲ್ಲ, ಇಸ್ಲಾಂ ಧರ್ಮದಲ್ಲಿ ಹುಟ್ಟಿರುವಂತ ಶಿಶುನಾಳ ಶರೀಫ ಗುರುಗೋವಿಂದ ಭಟ್ಟರ ಸಂಘವನ್ನು ಮಾಡಿದ, ಶ್ರೇಷ್ಠ ಸಂತನಾದ. ಹಾನಗಲ್ ಕುಮಾರ ಮಹಾಸ್ವಾಮಿಗಳಂತ ಶಿವಯೋಗ ಮಂದಿರವನ್ನು ಕಟ್ಟಿರುವಂತವರು ಯಳಂದೂರ ಬಸವಲಿಂಗ ಸ್ವಾಮಿಗಳವರ ಸಂಘ ಮಾಡಿದ್ರು. ಅವರು ಶ್ರೇಷ್ಠ ಶಿವಯೋಗ ಮಂದಿರವನ್ನು ಕಟ್ಟುವಂತ ಮಹಾಜ್ಞಾನಿ ಆದರು. ಸ್ವಾಮಿ ಸಂಕುಲದ ಮಹಾತ್ಮನಾದ. ನಾವು ಸಹಿತ ಗುರುಮಹಾಂತ ಶಿವಯೋಗಿಗಳನ್ನುವಂಥವರದಾರಲ್ಲ, ಅವರು ಸಹಿತ ತಮ್ಮ ಮೂಲ ಗುರುಗಳ ಸಂಘ ಮಾಡಿದ್ರು. ಅವರು ಮಹಾಜ್ಞಾನಿ ಆದರು, ತಪಸ್ವಿಗಳಾದರು. ಕರಿಸಿದ್ದೇಶ್ವರ ಶಿವಯೋಗಿಗಳ ಸಂಘ ಮಾಡಿದರು. ಹಿಂಗೆ ಒಬ್ಬೊಬ್ಬ ಮಹಾತ್ಮರ ಸಂಘವನ್ನು ಮಾಡಿ ಮಹಾತ್ಮರಾಗಿದ್ದಾರೆ. ಕಾರಣ ಆ ಮಹಾತ್ಮರ ತಪಶಕ್ತಿ ಅವರಿಗೆ ಬಂದೇ ಬಂದಿರ್ತದೆ. ವಿಜಯ ಮಹಾಂತ ಮಹಾಸನ್ನಿಧಿಯವರೂ ಸಹಿತ ತಮ್ಮ ಗುರುಗಳ ಸಂಘವನ್ನು ಮಾಡಿ ಅವರೂ ಶ್ರೇಷ್ಠ ಯೋಗಿಗಳಾದರು ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ತೀವಿ. ಅಂದ್ರೆ ಸಂಘದೊಳಗಷ್ಟು ಬಹಳಷ್ಟು ಶಕ್ತಿ ಇದೆ ಅನ್ನೋದನ್ನು ನಾವೆಂದೂ ಮರಿಬಾರ್ದು. ಅದಕ್ಕೆ ನಿಮ್ಮ ಮಕ್ಕಳನ್ನ ಒಳ್ಳೆಯವರ ಸಂಘಕ್ಕೆ ಸೇರಿಸ್ರಿ. ನಿಮ್ಮ ಮಕ್ಕಳಿಗೆ ಮಹಾತ್ಮರ, ಅನುಭಾವಿಗಳ, ದಾರ್ಶನಿಕರ, ಜ್ಞಾನಿಗಳ ಸಂಘದೊಳಗೆ ಇರಾಕ ನೀವು ಇಚ್ಛಾ ಪಡ್ರಿ. ನಿಮ್ಮ ಮಕ್ಕಳನ್ನ ಅಲ್ಲಿ ಕಳಿಸ್ರಿ. ಉಡಾಳರ ಸಂಘಕ್ಕೆ ನೀವು ಕಳಿಸ್ಬೇಡ್ರಿ. ನಿಮ್ಮ ಮಕ್ಕಳನ್ನ ಉಡಾಳರ ಸಂಘಕ್ಕೆ ನೀವು ಕಳಿಸಿದ್ರಿ ಅಂದ್ರೆ ನಿಮ್ಮ ಮಕ್ಕಳು ಮುಂದೊಂದು ದಿನ ನಿಮಗೆ ಉಡಾಳರಾಗಿ ಹೊರಹೊಮ್ಮುತ್ತಾರೆ. ಅದಕ್ಕೆ ಮಹಾತ್ಮರ ಸಂಘದಲ್ಲಿ ನಾವಿರ್ಬೇಕು. ನಾವು ಯಾರ್ಯಾರ ಸಂಘದೊಳಗೆ ನಾವು ಹೆಂಗಿರ್ತೀವಿ ಹೇಳಕ್ಕಾಗೋದಿಲ್ಲ. ಸಂಘ ಅಷ್ಟು ಇಂಪಾರ್ಟೆಂಟ್. ಸಂಘ ಅನ್ನೋದು IMP important. ಅದಕ್ಕೆ ನಾವು ಸಂಘಕ್ಕೆ ನಾವು ಬಹಳ ಕಿಮ್ಮತ್ತು ಕೊಡಬೇಕು. ನಿಮ್ಗೆ ಹೇಳ್ತೀನಿ, ಒಮ್ಮೆ ಕನ್ನಡ ಶಾಲಿ ಮಾಸ್ತರ್ ಅವರು, ಕನ್ನಡ ಶಾಲಿ ಶಿಕ್ಷಕ, ಒಂದು ಊರಿಂದ ಮತ್ತೊಂದು ಊರಿಗೆ ದಿನ ಪಾಠ ಮಾಡಕ್ ಹೋಗ್ತಿದ್ರು. ಹೋಗ್ಬೇಕಾದ್ರೆ ಈಗ ಊರು ಹೊರಗೆ ಬಸ್ ಸ್ಟಾಪ್ ಇರ್ತದಲ್ಲ, ಆ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತ. ಯಾರ್ರಿ?
ಕನ್ನಡ ಶಾಲೆ ಮಾಸ್ತರ್. ಕನ್ನಡ ಶಾಲೆಯ ಮಾಸ್ತರ್ ಏನ್ ಮಾಡಿದ್ರು ಅಂದ್ರೆ, ಚಂದ ಡ್ರೆಸ್ ಮಾಡಿಕೊಂಡು, ಬೂಟ್ ಹಾಕೊಂಡು, ಇನ್ನಿಗಿನ್ ಮಾಡಿಕೊಂಡು, ಕೈಯಾಗ ಒಂದು ಪುಸ್ತಕ ಹಿಡ್ಕೊಂಡು ನಿಂತ್ಕೊಂಡಿದ್ರು. ನಿಂತ್ಕೊಂಡ ಮೇಲೆ ಬಸ್ ಸ್ವಲ್ಪ ಲೇಟ್ ಆಗಿತ್ತು. ಅವತ್ತೊಂದು ದಿನ ಆ ಊರಿಗೊಬ್ಬಾತ, ಈ ಜೋಗಪ್ಪ ಅಂದ್ರೆ ಗೊತ್ತಾ ನಿಮ್ಗೆ? ಜೋಗಪ್ಪ ಸರ್ ಕೈಯಾಗ ಏನೇನಿದ್ದವು ರೀ? ಪುಸ್ತಕ ಇತ್ತು. ಜೋಗಪ್ಪನ ಸಾಮಾನುಗಳೇನಿರ್ತಾವ? ಏನೇನಿರ್ತಾವ? ಭಂಡಾರ. ಜೋಗಪ್ಪನ ಏನೇನಿರ್ತಾವ? ಜೋಳಿಗೆ ಇರ್ತೈತಿ, ಹೌದಾ? ಈ ಇದನ್ನ ಏನಂತೀರಿ ನೀವು? ಪಡ್ಲಿಗೆ. ಹಾ, ಪಡ್ಲಿಗೆ ಇರ್ತೈತಿ. ಆಮೇಲೆ ಚೌಡಿಕಿ, ಇವೆಲ್ಲ ಇರ್ತಾವಿಲ್ಲ? ಅವೆಲ್ಲ ಇದ್ದವ್ರಿಗೆ ಜೋಗಪ್ಪ ಅಂತಾರ, ಜೋಗಮ್ಮವ್ರು ಅಂತಾರ, ಹೌದಾ? ಅವೆಲ್ಲ ಹೊತ್ಕೊಂಡು ಅವನು ಎಲ್ಲಿಗೆ ಬಂದ್ರಿ? ಬಸ್ ಸ್ಟಾಪಿಗೆ ಬಂದ. ಬಂದವನ ಏನ್ ಮಾಡಿದ ಅಂದ್ರ, ಏನು ನಿಂತಿದ್ರಲ್ಲ ಸರ್, ಅವ್ರನ್ನ ಕೇಳಿದ, ಸರ ಬಸ್ ಹೋತನ್ರಿ ಅಂದ. ಸರ್ ಏನ್ ಹೇಳಿದ್ರು? ಇನ್ನೂ ಹೋಗಿಲ್ಲ, ಇನ್ನೂ ಲೇಟ್ ಐತ್ರಿ, ಒಂದ್ 10 ನಿಮಿಷ ಯಾಕ ಲೇಟ್ ಆಗೈತಿ ಇವತ್ತು. ಅಷ್ಟೊತ್ತಿಗೆ ಆಗ್ಲೇ ಜೋಗಪ್ಪನಿಗೆ ಊರ್ ಅಡ್ಡಾಡಿ ಸ್ವಲ್ಪ ಹಸಿವಾಗಿತ್ತು, ಚಾ ಕುಡಿಬೇಕು ಅಂತ ಆಸೆ ಪಟ್ಟಿದ್ದ. ಜೋಗಪ್ಪ ಏನ್ ಮಾಡಿದ ಅಂದ್ರ, ತನ್ನೆಲ್ಲ ಚೌಡಿಕಿ, ಜೋಳಿಗಿ, ಪಡ್ಲಿಗಿ ಅವನೆಲ್ಲ ಸರ್ ಪಕ್ಕಿಟ್ಟ. ಯಾರ್ರಿ? ಜೋಗಪ್ಪ. ಇಟ್ಟವ ಏನ್ ಮಾಡಿದ ಅಂದ್ರ, ಸರ ಸ್ವಲ್ಪ ಇವ್ ನೋಡ್ತೀರ್ರಿ, ನಾ ಹೋಗಿ ಟೀ ಕುಡಿದು ಬರ್ತೀನಿ ಅಂದ. ಗೊತ್ತಾತ ನಿಮ್ಗೆ? ಇವ್ ನೋಡ್ತೀರ್ರಿ, ನಾ ಹೋಗಿ ಟೀ ಕುಡಿದು ಬರ್ತೀನಿ. ಟೀ ಕುಡಿದು ಬರ್ತೀನಿ ಅಂತ ತಿಳ್ಕೊಂಡು ಟೀ ಕುಡಿಯಾಕ ಇವ ಹೋಗ್ಯಾನ. ಯಾರು ಹೋಗ್ಯಾರ? ಜೋಗಪ್ಪ ಹೋಗ್ಯಾನ. ಜೋಗಪ್ಪನ ಸಾಮಾನು ಎಲ್ಲಿದಾವ? ಮಾಸ್ತರ್ ಪಕ್ಕದ. ಬೇರೆ ನಾವು ಬಂದವನ ಅಂತಾನ, ಏ ಜೋಗಪ್ಪ, ಅಲ್ಲಿಂತವ್ ಯಾರ್ರಿ? ಅಲ್ಲಿಂತವ್ ಯಾರು? ಅಲ್ಲಿ ಬಂದಾಗ ಏನಂದ? ಏ ಜೋಗಪ್ಪ, ಬಸ್ ಹೋತನು ಅಂದ. ಮಾಸ್ತರ ಕೆಳಗ ಮೇಲೆ ನೋಡಕತ್ತಿದ. ನಾ ನೋಡಿದ್ರೆ ಕನ್ನಡ ಶಾಲೆಯ ಮಾಸ್ತರ್ ಅದೀನಿ, ನನಗೆ ಜೋಗಪ್ಪ ಅಂದಲ್ಲಿವ. ಕಾರಣ ಏನು ಅಂದ್ರೆ, ಜೋಗಪ್ಪನ ಸಾಮಾನುಗಳು ಮಗ್ಲಿದ್ದಿದ್ದಕ್ಕಾಗಿ ಸಂಘದಿಂದ ಅವನು ಜೋಗಪ್ಪ ಅದೇ ಹೊರತಾಗಿ ಜೀವನದಲ್ಲಿ ಅವನು ಜೋಗಪ್ಪ ಅಲ್ಲ, ಅವನು ನಿಜವಾದ ಕನ್ನಡ ಶಾಲೆಯ ಮಾಸ್ತರ. ಅದಕ್ಕೆ ನಾ ಹೇಳೋದು ಸಂಘ ಮುಖ್ಯ. ಯಾವ ಸಂಘದೊಳಗೆ ನಾವಿರ್ತೀವಿ, ಯಾವ ಸಂಘಕ್ಕೆ ನಾವು ಸೇರ್ಪಡೆಯಾಗಿರ್ತೀವಿ, ಆ ಸಂಘದ ವಿಚಾರಗಳು ನಮ್ಮಲ್ಲಿ ಬರ್ತವೆ. ಕುಡುಕರ ಸಂಘದಲ್ಲಿ ನಾವಿದ್ರೂ ಸಹಿತ ನಾನು ಕುಡಿಯೋದಿಲ್ಲ, ನಾನು ಒಂದು ಸ್ವಲ್ಪನೂ ಬಾಯಿಗೆ ಹಚ್ಚೋದಿಲ್ಲ ಅಂದ್ರೆ ನಂಬಂಗಿಲ್ಲ. ನೀನು ಸಂಘ ಮಾಡಿದ್ದು ಕುಡುಕರ ಸಂಘ.
ನಾನು ಕೊಲೆ ಮಾಡಿಲ್ಲ, ನಾನು ಅದ್ರೊಳಗಿಲ್ಲ ಅಂದ್ರೆ ನೀ ಕೊಲೆಗಾರರ ಸಂಘದೊಳಗೆ ನೀನಿದ್ದಿ ಅಂದ್ರೆ ನೀ ಕೊಲೆಗಾರನೇ. ನೀನು ಮಾಡಿಲ್ಲ ಅಂದ್ರೆ ನಿನಗೆ ಬರೋದು ಆಪೋದ, ಅಪೋದ ಬರೋದೆ, ಆಪತ್ತು ಬರೋದೆ. ಅದಕ್ಕೆ ಹೇಳ್ತಾರೆ ಪಾತ್ರರು ಅಪಾತ್ರರು ಅಂತ ಆಗ್ತಾರೆ. ಪಾತ್ರರು ಬೇರೆ, ಅಪಾತ್ರರು ಬೇರೆ. ಪಾತ್ರರು ಅಂದ್ರೆ ಆಕಳು, ಆಕಳ ಪಾತ್ರರು. ಅಪಾತ್ರರು ಅಂದ್ರೆ ಆಕಳ ಒಳ್ಳೇದು ಕೆಟ್ಟದ್ದು ಅಂತ. ಅಪಾತ್ರರು ಅಂದ್ರೆ ಯಾರು ಗೊತ್ತೇನು? ಆಕಳದ ಹಾಲನ್ನೇ ಕುಡಿಯೋದು, ಹೊಳ್ಳಿ ಅದು ಹಾಲು ಕೊಡಂಗಿಲ್ಲ, ವಿಷ ಕೊಡ್ತದೆ. ಆಕಳ ಹಾಲು ಕೊಡ್ತೈತಿ, ಅದು ಪಾತ್ರ. ಆಕಳದ ಹಾಲು ಕುಡಿದು ಮತ್ತೆ ಅದು ಹಾಲು ಕೊಡಂಗಿಲ್ಲ, ಅದು ವಿಷ ಕೊಡ್ತದೆ, ಅದು ಅಪಾತ್ರ. ಆಕಳ ಪಾತ್ರವಾದ್ರೆ ಹಾವು ಅಪಾತ್ರ. ಹಾವು ಹಾಲು ಕುಡಿತದೆ, ಹಾವು ಹಾಲು ಕುಡಿದು ಹಾಲು ಕೊಡೋದಿಲ್ಲ, ಅದು ವಿಷ ಕೊಡ್ತದೆ. ಹಾಗೆ ಈ ಭೂಮಿಯ ಮೇಲೆ ಮಹಾತ್ಮರು ಅನ್ನುವಂಥವ್ರು ಏನು ಅಂದ್ರೆ ಪಾತ್ರರು ಇದ್ದಂಗ, ದುಷ್ಟರು ಏನದಾರ ಅವರೆಲ್ಲ ಅಪಾತ್ರರು ಇದ್ದಂಗ. ಅದಕ್ಕೆ ನಾವು ಯೋಚನೆಯನ್ನ ಮಾಡಿ ಸಂಘವನ್ನು ಮಾಡಬೇಕು ಅನ್ನುವಂಥ ಮಾತುಗಳನ್ನ ಬಹಳ ಸ್ಪಷ್ಟವಾಗಿ ನಮ್ಗೆಲ್ಲರೂ ಹೇಳ್ಕೊಂತ ಬರ್ತಾರಂದ್ರೆ, ನಾವು ಜೀವನದಲ್ಲಿ ಮಹಾತ್ಮರ ಸಂಘವನ್ನ ಮಾಡೋಣ, ಅನುಭಾವಿಗಳ ಸಂಘವನ್ನ ಮಾಡೋಣ, ಜ್ಞಾನಿಗಳ ಸಂಘವನ್ನು ಮಾಡೋಣ ಅನ್ನುವಂಥ ಮಾತು.